ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. K R S ಪಕ್ಷ ಈ ಕರ್ನಾಟಕದಲ್ಲಿ ಆವಾಜ್ ಮಾಡ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ K R S ಪಕ್ಷದವರು ಪ್ರತಿಯೊಂದು ಜಿಲ್ಲೆಯಲ್ಲಿ, ಮೂವತ್ತೊಂದು ಜಿಲ್ಲೆಯಲ್ಲಿ ಅವರು ಸಮಾಜ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅಧಿಕಾರಿಗಳನ್ನು ಹದ್ದು ಬಸ್ತಲ್ಲಿ ಇಡ್ತಾ ಇದ್ದಾರೆ. ಕಚೇರಿ ಕಚೇರಿ ಹೋಗಿ ನುಗ್ತಾ ಇದ್ದಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಏನು ಮಾಡ್ತಾಯಿದ್ದಾರೆ, ಇದನ್ನು ಹೇಗಾದ್ರೂ ಮಾಡಿ ನಿಯಂತ್ರಣ ಮಾಡಬೇಕು, ಸರ್ಕಾರದ ಮಾನ ಮರ್ಯಾದೆ ಹರಾಜಾಗ್ತಾಯಿದೆ, ಕಚೇರಿಗಳಲ್ಲಿ ನೇರವಾಗಿ ಧುಮುಕುವಂತಿಲ್ಲ, ಕರ್ತವ್ಯಕ್ಕೆ ಅಡ್ಡಿಪಡಿಸ್ತಾ ಅಂತ ಒಂದು ಹೊಸ ಕಾನೂನು ನಿನ್ನೆ ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಇದು ಎಷ್ಟು ಸರಿ ಎಷ್ಟು ಸುಳ್ಳ ಅನ್ನೋದನ್ನು ಜನ ತೀರ್ಮಾನ ಮಾಡ್ತಾರೆ. ಆದ್ರೆ K R S ಪಕ್ಷ ಅದೊಂದು ಯುವಕರ ಸೈನ್ಯ, ಅದು ಬಲಡ್ಡ ಸೈನ್ಯ ಇದೆ. ಯುವಕರಿಗೆ ಏನಾದರೂ ಒಂದು ಸಮಾಜ ಸೇವೆ ಮಾಡಬೇಕು, ಊರಲ್ಲಿ ಯಾವುದು ಅಗತ್ಯ ಇದೆ ಅದನ್ನು ತೆಗೆದುಕೊಂಡು ಬರಬೇಕು, ಶಾಲೆಗಳನ್ನು ಸುಧಾರಿಸ್ಬೇಕು, ಪಂಚಾಯತ್ ಸುಧಾರಿಸ್ಬೇಕು, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಈ ಮಂತ್ರಿಗಳ ಲೂಟಿ ತಪ್ಪಬೇಕು ಅನ್ನುವಂಥ ದೊಡ್ಡ ಪ್ರಯತ್ನವನ್ನು ಅವ್ನು ಮಾಡ್ತಾಯಿದ್ದಾರೆ. ಟೋಲ್ ನಾಕಾದಲ್ಲಿ ಅಲ್ಲಿ ಸರ್ಕಾರಿ ವಾಹನಗಳನ್ನು ತಡೆ ನಿಲ್ಲಿಸ್ತಾ ಇದ್ದಾರೆ, ವಿವರಣೆಯನ್ನು ಕೇಳ್ತಾ ಇದ್ದಾರೆ. ಜನ ಎಲ್ಲರೂ K R S ಪಕ್ಷಕ್ಕೆ ಬೆಂಬಲವನ್ನು ಕೊಡಲೇಬೇಕು. ನಾವು ಅನೇಕ ಬಾರಿ ಹೇಳಿದ್ದೇವೆ, ನಮ್ಮ ಬೆಂಬಲ K R S ಪಕ್ಷಕ್ಕೆ ಅಂತೇಳಿ. ಯಾಕಂತ ತಾವು ಕೇಳ್ಬೋದು ನೀವು ಪತ್ರಕಾರ, ಒಂದೇ ಪಕ್ಷ ಹಿಡಿಯುವಂತಿಲ್ಲ ಅಂತೇಳಿ. ನಾವು ಎಲ್ಲ ನೋಡಿದಲ್ಲ, J D S, Congress, B J P ಮೂರು ಪಕ್ಷ ನೋಡಿದ್ದೇವೆ. ಮತ್ತು ಪ್ರಾದೇಶಿಕ ಪಕ್ಷ ಅಷ್ಟೇ ನಮ್ಮ ರಾಜ್ಯವನ್ನು ಉಳಿಸಬಲ್ಲದು. ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡಲಿಕ್ಕೆ ಇವರು ಪಣ ತೊಟ್ಟಿದ್ದಾರೆ. ಹದಿನೈದರಿಂದ ಇಪ್ಪತ್ತು ಪಾಯಿಂಟ್ ಇವೆ. ಆ ಹದಿನೈದು ಇಪ್ಪತ್ತು ಪಾಯಿಂಟ್ ನೋಡಿದಾಗ ಖರೆ ಖರೆ ಪಕ್ಷ ಕರ್ನಾಟಕದಲ್ಲಿ ಈಗ ಸದ್ಯಕ್ಕೆ ಬೇಕಾಗಿದ್ದು K R S ಪಕ್ಷ. ಕರ್ನಾಟಕ ರಾಷ್ಟ್ರ ಸಮಿತಿ ಏನು ರವಿ ಕೃಷ್ಣಾರೆಡ್ಡಿ ಅವರು ಏನು ಹೋರಾಟ ಮಾಡ್ತಾಯಿದ್ದಾರೆ, ಕೇಸುಗಳ ಮೇಲೆ ಕೇಸುಗಳನ್ನು ಹಾಕ್ತಾಯಿದ್ದಾರೆ ಅವರು. ಆದರೂ ಕೂಡ ಈ ಸೈನಿಕರು ಅನಿಸ್ತಾ ಇಲ್ಲ. ಹದಿನೆಂಟರಿಂದ ಮೂವತ್ತೈದು ನಲವತ್ತು ವರ್ಷ ಒಳಗಿನ ಯುವಕರೇ ಈ ಪಕ್ಷದಲ್ಲಿದ್ದಾರೆ. ಯುವಶಕ್ತಿ ಇದೆ. ಕರ್ನಾಟಕದ ಯುವಶಕ್ತಿ ಇವರಿಗೆ ಬೆಂಬಲ ಕೊಟ್ಟರೆ ಒಂದು ಎಂಟರಿಂದ ಹತ್ತು ಎಮ್ ಎಲ್ ಎ ಬಂದ ಬರ್ತಾವೆ. ವಾ ಕರ್ನಾಟಕದ ಏನು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ಇವರು ತಮ್ಮ ಸಾಧನೆಯನ್ನು ತೋರಿಸೇ ತೋರಿಸ್ತಾರೆ. ನಂತರ ಇಲ್ಲಿ ಭ್ರಷ್ಟರನ್ನ ಸೇರಿಸ್ಕೊಂಡಿಲ್ಲ. ಭಾಳ ವಿಶೇಷ ಅಂತಂದರೆ ಈ ಕಾಂಗ್ರೆಸ್ ಪಕ್ಷದ ಟಿಕೆಟ್ಗಳನ್ನ ಬಿ ಜೆ ಪಿಗೆ ಜಿಗಿತಾರೆ, ಬಿ ಜೆ ಪಿ ಟಿಕೆಟ್ಗಳನ್ನ ಕಾಂಗ್ರೆಸ್ಗೆ ಬರ್ತಾರೆ. ಹಾಗಿಲ್ಲ, ಯಾವ ಪಕ್ಷದಲ್ಲಿ ಇಲ್ಲದ್ದು ಮತ್ತು ಸಮಾಜ ಸೇವಕನ ಹುಡುಕಾಡ್ತಾ ಇದ್ದಾರೆ ಅವರು. ಮೂವತ್ತೊಂದು ಜಿಲ್ಲೆಗಳ ಅಡ್ಡಾಡ್ತಾ ಇದ್ದಾರೆ. ಮೂರು ಸುತ್ತ ಈಗಾಗಲೇ ಪ್ರವಾಸವನ್ನು ಮುಗಿಸಿದ್ದಾರೆ ರವಿ ಕೃಷ್ಣಾರೆಡ್ಡಿ ಅವರು. ಅಮೇರಿಕಾದಲ್ಲಿ ನೌಕರಿ ಇದ್ದರು, ಬಿಟ್ಟು ಬಂದರು, ಆಮ್ ಆದ್ಮಿ ಪಕ್ಷ ಸೇರಿದರು, ಅವರು ಇವರನ್ನು ಕಡೆಗಣಿಸಿದರು. ಈಗ ಕರ್ನಾಟಕ ರಾಷ್ಟ್ರ ಪಕ್ಷ ತೆಗೆದರು. ರಾಷ್ಟ್ರ ಸಮಿತಿ ಕನ್ನಡದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಆವಾಜ್ ಮಾಡ್ತಾಯಿದೆ. ಯುವಕರು ಇದಕ್ಕೆ ಬೆಂಬಲಿಸಬೇಕಂತ ನಾವು ನೇರವಾಗಿ ಕೇಳ್ಕೊತೇವೆ. ಯಾಕಂದರೆ ಯಾರು ಒಂದು ಪಕ್ಷ ನಾವು ಹಿಡಿಬೇಕಾಗ್ತದೆ. ಯಾರು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಮಾಡ್ತೇವೆ ಅಂತ ದೃಢ ನಿಶ್ಚಯದಿಂದ ಏನು ಮುನ್ನುಗ್ತಾ ಇದ್ದಾರೆ, ಕೇಸುಗಳ ಮೇಲೆ ಕೇಸುಗಳನ್ನು ಸಾರ್ವಜನಿಕ ಪರವಾಗಿ ತಮ್ಮ ಮೇಲೆ ಎಳೆದುಕೊಳ್ತಾ ಇದ್ದಾರೆ, ಅಂಥವ್ರಿಗೆ ನಾವು ಬೆಂಬಲವನ್ನು ಕೊಟ್ಟೇ ಕೊಡ್ತೇವೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಸುವಾಗಲಿ. ನಮಸ್ಕಾರ.